ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವ್ಲಾಗ್ ನೋಡ್ಕೊಂಬರೋಣ. ಈ ವ್ಲಾಗ್ ಅಂತೂ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೇನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಈ ವ್ಲಾಗಲ್ಲಿ ನಾನು ನಮ್ಮತ್ತೆ ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸಗಳು ಮಾಡ್ಕೊಳ್ತೀನಿ, ಅದರ ಜೊತೆ ಎರಡು ರೆಸಿಪೀಸ್ ಕೂಡ ಹಾಕಿದ್ದೀನಿ. ಆ ರೆಸಿಪೀಸ್ ಕೂಡ ತುಂಬಾ ಚೆನ್ನಾಗಿದೆ. ಅದರಲ್ಲೊಂದು ಮಾವಿನಕಾಯಿ ಚಿತ್ರಾನ್ನ, ಇನ್ನೊಂದು ಇತಗದ ಬೇಳೆ ಹಾಕಿ ಉಪ್ಪಿಟ್ಟು ನೋಡ್ಕೊಂಬರೋಣ. ಬೆಳಗ್ಗೆ ಬೆಳಗ್ಗೆ 6 ಗಂಟೆಗೇ ಇವತ್ತು ಕರೆಂಟ್ ಹೊರಟೋಗಿತ್ತು, ಆದ್ದರಿಂದ ಬ್ಯಾಟ್ರಿ ಇಟ್ಕೊಂಡು ವೀಡಿಯೋ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಫಸ್ಟಿಗೆ ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ತೇಲ್ಸಿ ಸೈಡ್ಗೆ ಇಟ್ಕೊಳ್ತೀನಿ. ಕಡಲೆ ಬೀಜ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ, ಅದರಿಂದ ಸೈಡ್ಗೆ ಇಟ್ಕೊಳ್ತೀನಿ. ಅದೇ ಎಣ್ಣೆಗೆ 1 ಸ್ಪೂನ್ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಅದು ಸಿಡಿದಾದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಒಂದೊಂದು ಸ್ಪೂನ್ ಹಾಕ್ಕೊಂಡು ಅದು ಕೂಡ ಫ್ರೈ ಆದಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು 4-5 ಈರುಳ್ಳಿನ ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದು 1/4 ಸ್ಪೂನಷ್ಟು ಅರಿಶಿನ ಇದನ್ನು ಹಾಕಿ ಫ್ರೈ ಮಾಡಬೇಕು. ಚೆನ್ನಾಗಿ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಅದುವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಇದಕ್ಕೆ ಒಂದು 1/4 ಸ್ಪೂನಷ್ಟು ಮೆಂತ್ಯನ ಹುರಿದ್ಬಿಟ್ಟು ಪುಡಿ ಮಾಡಿಬಿಟ್ಟು ಹಾಕ್ಕೋಬೇಕು. ಹಾಗೆಯೇ ಒಂದು 1/4 ಸ್ಪೂನು ಧನಿಯಾ ಬೀಜನ ಪುಡಿ ಮಾಡಿ ಹಾಕ್ಕೊಳ್ಬೇಕು. ಅದನ್ನು ಕೂಡ ಈ ಚಿತ್ರಾನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇದಕ್ಕೆ ಸ್ಪೆಷಲಾಗಿ ಮಾವಿನಕಾಯಿ ಹಾಕ್ಕೋಬೇಕು. ಮಾವಿನಕಾಯಿ ಅಂತೂ ತುಂಬಾ ಚೆನ್ನಾಗಿತ್ತು, ಹುಳಿ ಹುಳಿಯಾಗಿತ್ತು. ಅದನ್ನು ಸ್ವಲ್ಪ ಹುಳಿ ಹಿಂಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಕಾಯಿ ತುರಿ ಹಾಕಿ ಇನ್ನೊಂದು ನಿಮಿಷ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಂಡು ಇದು ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಆಗಲೇ ಮಾವಿನಕಾಯಿನ ಹಿಂಡ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ತೋರಿಸ್ತೀನಿ ಬನ್ನಿ. ತುಂಬ ಏನು ಹಿಂಡಿಲ್ಲ, ಸುಮ್ಮನೆ ಲೈಟಾಗಿ ಜ್ಯೂಸನ್ನ ಸ್ವಲ್ಪ ತೆಗೆದು ಒಂದು 2-3 ಸ್ಪೂನಷ್ಟು ಜ್ಯೂಸ್ ತೆಗೆದಿದ್ದೆ ಅಷ್ಟೇ. ಆ ಜ್ಯೂಸನ್ನು ಕೂಡ ಯಾಕೆ ವೇಸ್ಟ್ ಮಾಡೋದು ಅಂತ ಮಕ್ಳಿಗೆ ಏನಾದರೂ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದ್ದರಿಂದ ಇಲ್ಲಿ ಒಂದು 2 ಸ್ಪೂನ್ ಶುಗರ್ ಹಾಕ್ಕೊಂಡಿದ್ದೀನಿ, ಆ ಮಾವಿನಕಾಯಿ ಜ್ಯೂಸ್ ಹಾಕಿದ್ದೀನಿ, ಜೊತೆಗೆ ಮನೆಯಲ್ಲೇ ಇರುವಂಥ ಸೋಡಾ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಸಿಂಪಲಾಗಿ ಮಾಡೋದು, ಏನು ಟೇಸ್ಟ್ ಇತ್ತು ಗೊತ್ತಾ. ಜೊತೆಗೆ ಒಂದೆರಡು ಐಸ್ ಕ್ಯೂಬ್ಸ್ ಹಾಕಿ ಮಕ್ಕಳಿಗೆ ಸರ್ವ್ ಮಾಡೋಣ ಅಂತ ಇಟ್ಕೊಂಡಿದ್ದೆ. ಆದರೆ ಅದಿತಿ ಏನು ಕುಡಿಲ್ಲ, ಅವಳು ಸ್ವಲ್ಪ ಕೋಲ್ಡ್ ಆಗಿದೆ. ಆದ್ದರಿಂದ ಪಾವನಿ ಫುಲ್ ಗ್ಲಾಸ್ ಕೂಡ ಕುಡಿದ್ಲು, ಅವಳಿಗೆ ಅಷ್ಟು ಇಷ್ಟ ಆಯಿತು. ಅದನ್ನು ಪದೇ ಪದೇ ಹೇಳಿ ಮಾಡಿಸ್ಕೊಂಡು ಕುಡ್ದಿದ್ದಾಳೆ ಮತ್ತೆ. ಆದರೆ ಬೇರೆ ಥರ ಮಾಡಿಕೊಟ್ಟಿದ್ದೀನಿ. ಇದು ಹಸಿ ಇದೆಯಲ್ಲ, ಅದನ್ನು ಬೇಯಿಸ್ಬಿಟ್ಟು ಮಾಡಿಕೊಟ್ಟಿದ್ದೀನಿ ಮಾವಿನಕಾಯಿನ, ಅದನ್ನು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಮಕ್ಕಳ ಬಾಕ್ಸ್ ಕೂಡ ಚಿತ್ರಾನ್ನ ಎಲ್ಲ ಬೆರೆಸಿ ಜೊತೆಗೆ ಮೊಸರನ್ನೂ ಕೂಡ ಕೊಟ್ಟಿದ್ದೆ. ನನ್ನ ಮಕ್ಕಳಿಗೆ ಚಿತ್ರಾನ್ನ ಕೊಟ್ಟರೆ ಮೊಸರನ್ನ ಕೊಡಲೇಬೇಕು, ಅವ್ರಿಗಂತೂ ಅದು ಕಂಪಲ್ಸರಿ. ಏನಾದರೂ ರೈಸ್ ಬಾತುಗಳು ಕೊಟ್ಟರೆ ಈ ರೀತಿ ಮೊಸರನ್ನ ಕೂಡ ಸ್ವಲ್ಪ ಕೇಳ್ತಾರೆ ಅವರು, ಆದ್ದರಿಂದ ಮೊಸರನ್ನು ಕೂಡ ಕೊಡ್ತೀನಿ. ಅದೇ ರೀತಿ ಪಾವನಿಗೆ ಇಷ್ಟ ಆಯಿತು ಜ್ಯೂಸು, ಆದ್ದರಿಂದ ಫುಲ್ ಗ್ಲಾಸ್ ಖಾಲಿ ಮಾಡಿದ್ಲು. ಈಗ ಅದಿತಿ ರೆಡಿಯಾಗಿ ಸ್ಕೂಲ್ಗೆ ಹೊರಟ್ಲು. ಪಾವನಿಗೂ ಅದಿತಿಗೂ ಒಂದು 5 ನಿಮಿಷ ಡಿಫ್ರೆನ್ಸ್ ಅಷ್ಟೇ. ಅವಳು ಒಂದು 7:50ಕ್ಕೆ ಹೊರಡ್ತಾಳೆ, ಇವಳು ಒಂದು 5:55ಕ್ಕೆ ಹೊರಡ್ತಾಳೆ, ಅಷ್ಟೇ ಡಿಫ್ರೆನ್ಸು. 5-5 ನಿಮಿಷದಲ್ಲಿ ಹೋಗ್ಬಿಟ್ಟು ಬರ್ತಾರೆ. ಮನೆ ಹತ್ರನೇ ಇದೆ ಸ್ಕೂಲ್ಸು, ಆದ್ದರಿಂದ ಅಲ್ಲಿ ಹೋಗ್ಬಿಟ್ಟು ಬರ್ತಾರೆ. ಅವಳು ಬೇರೆ ಸ್ಕೂಲು, ಇವಳು ಬೇರೆ ಸ್ಕೂಲು. ಈಗ ನೇಸರ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾಳೆ. ಅವಳಿಗೆ 9 ಗಂಟೆಗೆಲ್ಲ ಅವಳು ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾಳೆ. ನಾವು ಕೂಡ ಬ್ರೇಕ್ಫಾಸ್ಟ್ ಮಾಡಬೇಕು, ಆದರೆ ಬರೀ ಚಿತ್ರಾನ್ನ ತಿನ್ನೋಕ್ಕಾಗಲ್ವಲ್ಲ, ಆದ್ದರಿಂದ ಸ್ವಲ್ಪ ಬಜ್ಜಿ ಮಾಡ್ಕೊಳ್ಳೋಣ ಅಂತ ನಾನಿಲ್ಲಿ ಕಡಲೆ ಹಿಟ್ಟು, ಒಂದು ಚಿಟಿಕೆ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಖಾರಕ್ಕೆ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್, ಒಂದು ಚಿಟಿಕೆಯಷ್ಟು ಸೋಡಾ, ಹಾಗೆ ಇಲ್ಲಿ ಸ್ಪೆಷಲಾಗಿ ನಿಂಬೆಹಣ್ಣು ಹಾಕ್ಕೊಳ್ತಿದ್ದೀನಿ. ಇದು ನಂಗೆ ಗೊತ್ತಿರೋ ಒಬ್ಬ ಫ್ರೆಂಡ್ ಹೇಳ್ಕೊಟ್ರು. ನಾನು ನಿಂಬೆಹಣ್ಣು ಯಾವತ್ತೂ ಹಾಕ್ತಾ ಇರಲಿಲ್ಲ, ಆದರೆ ಈ ನಡುವೆ ಸ್ಟಾರ್ಟ್ ಮಾಡಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಬಜ್ಜಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು 2 ನಿಮಿಷ ಚೆನ್ನಾಗಿ ಬೀಟ್ ಮಾಡಬೇಕು. ಈ ಬೀಟ್ ಮಾಡೋದ್ರಿಂದ ಬಜ್ಜಿ ತುಂಬಾ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ಆದ್ದರಿಂದ ಈ ಬೀಟ್ ಮಾಡೋ ಇದನ್ನು ಮಿಸ್ ಮಾಡಬೇಡಿ. ಈ ರೀತಿ ಮಾಡಿ ನೋಡಿ ಒಂದು ಸರ್ತಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಬೆರಳಾದಿದ್ರೆ ಬೆರಳು ಕಾಣಿಸ್ಬಾರ್ದು, ಅಷ್ಟು ಗಟ್ಟಿಯಾಗಿದ್ದರೆ ಬಜ್ಜಿ ಚೆನ್ನಾಗಿರುತ್ತೆ. ಅದೇ ರೀತಿ ಇದಕ್ಕೆ ಒಂದು ಸ್ವಲ್ಪ ಹೋಮ್ ಕಾಳು ಹಾಕಿಟ್ಟಿದ್ದೀನಿ. ಈಗ ಮೆಣಸಿನ್ಕಾಯಿಗೆ ಸ್ವಲ್ಪ ಜೀರಿಗೆ ಪೌಡರ್, ಉಪ್ಪು ಹಾಕ್ಬಿಟ್ಟು ಕಟ್ ಮಾಡಿಬಿಟ್ಟು ಮಧ್ಯದಕ್ಕೆ ಸ್ವಲ್ಪ ಪೌಡ್ರ್ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಬಜ್ಜಿ ಮಾಡೋಣ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದಿರೋ ಟೈಮಲ್ಲಿ ಬಜ್ಜಿ ಹಿಟ್ಟಿಗೆ ಈ ಥರ ಮೆಣಸಿನ್ಕಾಯಿ ಅದ್ಬಿಟ್ಟು ಹಾಕ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಜ್ಜಿ ಬರುತ್ತೆ ಅಂತ. ಸ್ವಲ್ಪ ಗ್ಯಾಪ್ ಕೊಡಿ, ಮೆಣಸಿನ್ಕಾಯಿ ಕಾಣೋ ರೀತಿ ಹಾಕಿ, ಆವಾಗ ಬೇಯೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನೋಡಿ ಬಜ್ಜಿಗಳು ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ತುಂಬ ಇದ್ದರೆ 2 ಸರ್ತಿ ಫ್ರೈ ಮಾಡ್ಕೋಬೇಕು, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪನೇ ಅಲ್ವಾ, ಹಾಗಾಗಿ ಒಂದೇ ಸರ್ತಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ತಿದ್ರಲ್ಲ ಬಜ್ಜಿ ಎಷ್ಟು ಚೆನ್ನಾಗಿ ದಪ್ಪಕ್ಕೆ ಬಂದಿದೆ ಅಂತ. ಈ ರೀತಿ ಒಂದು ಸರ್ತಿ ಟ್ರೈ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇವತ್ತಿನ ಬ್ರೇಕ್ಫಾಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಾನಿಲ್ಲಿ ಮಾವಿನಕಾಯಿ ಚಟ್ನಿ ಮಾಡಿದ್ವಲ್ಲ, ಅದ್ರ ಟೇಸ್ಟ್ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಒಂದೇ ದಿನದಲ್ಲಿ ಚಟ್ನಿ ಫುಲ್ ಖಾಲಿ ಆಯಿತು. ಅದನ್ನು ಹೋದ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆಯೇ ಚಿತ್ರಾನ್ನ, ಬಜ್ಜಿ, ಹಾಗೆ ಸಾಂಬಾರು ಕೂಡ ತಂದಿಟ್ಕೊಂಡಿದ್ದೀವಿ, ಯಾರನ್ನ ತಿನ್ನಂಗೆ ತಿನ್ನಲಿ ಅಂತ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಹೀಗಿತ್ತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡಾದಮೇಲೆ ಅತ್ತೆ ಮಾಡೋ ಕೆಲಸ ನೋಡಿ. ಇಲ್ಲಿ ಎಲ್ಲ ಅಮ್ಮಂದರು ಅತ್ತೆಯರು ಇದೇ ಕೆಲಸ ಅಲ್ವಾ ಮಾಡೋದು. ಮಗಳ ಮನೆಗೆ ಬಂದರು ಅಮ್ಮನೂ ಇದೇ ಕೆಲಸ ಮಾಡ್ತಾರೆ, ಅತ್ತೆ ಮನೆಗೆ ಬಂದ್ರೂ ಅತ್ತೆನೂ ಇದೇ ಕೆಲಸ ಮಾಡ್ತಾರೆ. ಅವ್ರಿಗೆ ಎಲ್ಲಿರೋವನ್ನು ಹುಡ್ಕೊಬಂದು ಬಿಸಿಲಿಗೆ ಹಾಕೋದು, ಎತ್ತಿಡೋದಂತೂ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಎಲ್ಲ ತಾಯಂದರು ಮಾಡ್ತಾರೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ಅಮ್ಮ ಬಂದ್ರೂ ಇದೇ ಕೆಲಸ ಮಾಡ್ತಾರೆ, ಅತ್ತೆ ಬಂದ್ರೂ ಇದೇ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಸ್ವಲ್ಪನೂ ಕೂಡ ಹುಳ ಆಗಲಿ, ಈ ಥರ ತಣ್ಣಗಿರೋವಂಥ ವಸ್ತುಗಳಿದ್ರೆ ಬಿಸಿಲು ಪಟ್ಟಂತ ಹಾಕ್ಬಿಡ್ತಾರೆ. ಹುಣಸೆಹಣ್ಣು ಕೂಡ ಸ್ವಲ್ಪ ಮೆತ್ತಗಾಗ್ತಾಯಿತ್ತು, ಆದ್ದರಿಂದ ಇಲ್ಲಿ ಅತ್ತೆ ಬಿಸಿಲಿಗೆ ಹಾಕ್ಕೊಂಡಿದ್ದಾರೆ. ಮೆಣಸಿನ್ಕಾಯಿನೂ ಕೂಡ ಎಲ್ಲನೂ ಕೂಡ ಸಂಜೆ ಅಷ್ಟೊತ್ತಿಗೆ ಎಷ್ಟು ಗರಿ ಗರಿ ಆಗೋಯ್ತು ಗೊತ್ತಾ, ಮೆಣಸಿನ್ಕಾಯಿ ಮುಟ್ಟಿದ್ರೆ ಮುರಿಯೋಂಗೆ ಆಗೋಗ್ಬಿಡ್ತು, ಹಂಗಿತ್ತು. ಹಾಗೆ ಹುಣಸೆಹಣ್ಣು ಕೂಡ ಅಷ್ಟೇ, ಬೆಳಗ್ಗೆ ಹಾಕಿದಾಗ ಫುಲ್ ಅಂಟಂಟಿತ್ತು. ಸಂಜೆ ಅಷ್ಟೊತ್ತಿಗೆ ಅದೊಳ್ಳೆ ಹೆಂಗೆ ಪುಡಿ ಪುಡಿ ಆಗ್ತಾಯಿತ್ತು ಗೊತ್ತಾ, ಅಷ್ಟು ಒಣಗಿತ್ತು. ಹಾಗೆಯೇ ಕಾಳುಗಳು ಕೂಡ ಸ್ವಲ್ಪ ಗೂಡಾಗಂಗಿತ್ತು, ಅದನ್ನು ಕೂಡ ಬಿಸಿಲಿಗೆ ಹಾಕಿದ್ದಾರೆ. ಇಲ್ಲಿ ಕಾಬೂಲ್ ಕಡಲೆ ಸಪ್ರೇಟಾಗಿ ಹಾಕಿದ್ದೀನಲ್ಲ, ಅದನ್ನೊಂದು ಕವರ್ಗೆ ಹಾಕಿ ಕಟ್ಬಿಟ್ಟಿಟ್ಟೆ ಸಂಜೆ. ಅಷ್ಟರೊಳಗಡೆ ಹೊರಗಡೆ ನಾಯಿ ಬಂದು, ಅವು ಚಿಕ್ಕ ಚಿಕ್ಕ ನಾಯಿಗಳು, ಅವು ಬಂದು ತೊಗೊಂಡೋಗಿ ಹೊರಗಡೆ ಎಲ್ಲ ಚೆಲ್ಲಾಡ್ಬಿಟ್ವು. ಬೇಜಾರಾಗೋಯ್ತು, ಅಷ್ಟೊಂದು ಕಾಳು ವೇಸ್ಟ್ ಮಾಡಿದ್ವು ಅವು. ನಾವು ಇಲ್ಲೇ ಕೂತ್ಕೊಂಡಿದ್ದೀವಿ ನೋಡಿ. ಅಂದರೆ ಕಾಳುಗಳೆಲ್ಲ ಒಣಗಿಸಿದ್ವಲ್ಲ, ಹೆಂಗನ ಆಗಲಿ ಅಂತ ಹೊರಗಡೆನೇ ಇದ್ಕೊಂಡು ಸ್ವಲ್ಪ ರವೆ ಎಲ್ಲ ಹುರ್ಕೊಳ್ಳೋದಿತ್ತು, ಅದನ್ನಿಲ್ಲಿ ಒಲೆ ಮೇಲೆ ಹುರ್ಕೊಳ್ಳೋಣ ಅಂತ ಡಿಸೈಡ್ ಆದ್ವಿ. ನಾನಿಲ್ಲಿ ಒಲೆ ಅಂಟಿಸ್ಕೊಡ್ತಾ ಇದ್ದೀನಿ, ಅತ್ತೆ ಉರಿತಾರೆ. ನಾನು ಉರಿಯೋದಕ್ಕಿಂತ ಅತ್ತೆಗೆ ಅತ್ತೆ ಹುರಿದ್ರೇ ಇಷ್ಟ, ಆದ್ದರಿಂದ ಅತ್ತೆನೇ ಉರಿಲಿ ಅಂತ ಬಿಟ್ಟಿದ್ದೀನಿ.
ಅತ್ತೆ ಇರೋದ್ರಿಂದ ತುಂಬಾ ಹೆಲ್ಪ್ ಆಗ್ತಾಯಿದೆ. ನನಗಂತೂ ಹೆಂಗೆ ಟೈಮ್ ಪಾಸ್ ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೇ ರೀತಿ ಆಕ್ಟಿವ್ ಆಗಿರ್ತಾರತ್ತೆ. ಆವಾಗ ನಾನು ಕೂಡ ಆಕ್ಟಿವ್ ಆಗ್ತೀನಿ. ಇಲ್ಲಾಂದರೆ ಬೆಳಗ್ಗೆ 10-11 ಗಂಟೆ ಎಲ್ಲ ಕೆಲಸ ಮುಗಿಸಿ ನನಗೊಂದು 2-3 ಅವರ್ ರೆಸ್ಟ್ ಬೇಕಿತ್ತು. ಸುಮ್ಮನೆ ಮೊಬೈಲು TV ನೋಡ್ಕೊಂಡಿರ್ತಾ ಇದ್ದೆ. ಅತ್ತೆ ಬಂದಾಗಿದ್ದ ಹಂಗೇನಿಲ್ಲ, ಏನೋ ಒಂದು ಕೆಲಸ ಹುಡ್ಕೊಳ್ತಾರೆ, ಅವ್ರ ಜೊತೆ ನಾನು ಸೇರಿಸ್ಕೊಳ್ತಾರೆ. ಅಬ್ಬಾ ಹೆಂಗಿರುತ್ತೆ ಗೊತ್ತಾ, ಹೆಂಗೆ ಹೋಗುತ್ತಪ್ಪ ಟೈಮು ಅಂತಲೇ ಗೊತ್ತಾಗಲ್ಲ ನನಗೆ. ನೋಡಿ ಇಲ್ಲಿ ರವೆ ಉರಿತಾ ಇದ್ದಾರೆ. ಅಂದರೆ ಡಿಮಾರ್ಟಿಂದ ಗೋಧಿ ರವೆ ಮತ್ತು ಬನ್ಸಿ ರವೆ ಎರಡು ತೊಗೊಬಂದಿದ್ದೆ. ಅವನು ಇಲ್ಲಿ ಹುರಿದು ಇಟ್ಕೊಳ್ತಾ ಇದ್ದಾರೆ. ಮಧ್ಯಾಹ್ನದೊತ್ತು ಸ್ವಲ್ಪ ಏನಾದರೂ ಸಿಂಪಲಾಗಿ ಈ ಥರ ಏನಾದರೂ ಟಿಫನ್ಗಳು ಮಾಡ್ಕೊಳ್ತೀವಿ ನಾವು. ಯಾಕೆಂದರೆ ಬೆಳಗ್ಗೆ ಮುದ್ದೆ ಮಾಡಿಬಿಟ್ರೆ ಈ ರೀತಿ ಮಧ್ಯಾಹ್ನ ಏನಾದರೂ ಬ್ರೇಕ್ಫಾಸ್ಟ್ ಥರ ಮಾಡ್ಕೊಳ್ತೀವಿ. ಬೆಳಗ್ಗೆ ಏನೋ ಬ್ರೇಕ್ಫಾಸ್ಟ್ ಮಾಡಿದ್ರೆ ಕಂಪಲ್ಸರಿ ಮುದ್ದೆ ಮಾಡೋಕ್ಕೆ ನೈಟ್ ಆದರೂ ಟ್ರೈ ಮಾಡ್ತೀವಿ. ರವೆ ಎಲ್ಲ ಹುರಿದಿದ್ದಾಯ್ತಲ್ಲ, ಅತ್ತೆ ಇಲ್ಲಿ ಮಕ್ಕಳು ಬರೋಷ್ಟ್ರೊಳಗಡೆ ಸ್ವಲ್ಪ ಏನಾದರೂ ಮಾಡೋಣ ಅಂತ ರೆಡಿ ಮಾಡ್ತಿದ್ದಾರೆ. ಏನು ಮಾಡ್ತಿದ್ದಾರೆ ಅಂದರೆ ಇತ್ತಗದ ಬೇಳೆ ಆಯ್ದವಲ್ಲ ಮನೆಯಲ್ಲಿ, ಅವನ್ನ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ. ಉಪ್ಪಿಟ್ಟು ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಇವೆರಡು ಸಿಡಿದಾದ್ಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದೆರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟರೊಳಗಡೆ ಅದಿತಿ ಕಿತ್ಕೊಬಂದಲ್ಲ ಕರಿಬೇವು, ಅದನ್ನು ಕೂಡ ಹಾಕ್ಕೊಳ್ತಿದ್ದಾರೆ. ನಮ್ಮದೇ ಗಿಡದ ಕರಿಬೇವು ಚೆನ್ನಾಗಿ ಯೂಸ್ ಮಾಡ್ತಾಯಿದ್ದೀವಿ ನಾವು. ಕರಿಬೇವನ್ನ ಬೆಳೆಸಿದ್ದಕ್ಕಂತೂ ತುಂಬಾ ಯೂಸ್ ಆಗ್ತಾಯಿದೆ. ನೋಡಿ ಒಲೆ ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ. ಈ ರೀತಿ ಒಲೆಯಲ್ಲಂತೂ ಏನಾದರೂ ಮಾಡಿಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದನ್ನೇ ಸ್ಟವ್ ಮೇಲೆ ಮಾಡಿ ಯಾರೂ ತಿನ್ನೋದೇ ಇಲ್ಲ. ಅದೇ ಒಲೆಯಲ್ಲಿ ಮಾಡಿದಾಗ ಎಲ್ಲರೂ ಇಷ್ಟಪಟ್ಟು ತಿಂದು ಆವಾಗ ತಕ್ಷಣವೇ ಖಾಲಿ ಆಗೋಗ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ಹಾಗೆಯೇ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು, ಒಂದು 1/4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನೆಲ್ಲ, ಅತ್ತೆ ಹಾಕಿದ್ದಾರೆ. ಹಾಗೆ ಇತ್ಗದ ಬೇಳೆನ ತೊಳೆದ್ಬಿಟ್ಟು ಹಾಕ್ಕೊಳ್ತೀನಿ. ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಈ ಟೈಮಲ್ಲೇ ಚೆನ್ನಾಗಿ ಕುದಿಬೇಕಾದ್ರೆ ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ. ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಸ್ವಲ್ಪ ಜಾಸ್ತಿ ಆದರೂ ಟೇಸ್ಟ್ ಚೆನ್ನಾಗಿರಲ್ಲ, ಸ್ವಲ್ಪ ಕಡಿಮೆನೇ ಆದರೂ ಪರವಾಗಿಲ್ಲ. ಲಾಸ್ಟಲ್ಲಿ ಚೆನ್ನಾಗಿ ನೀರು ಕುದಿಬೇಕಾದ್ರೆ ಇದಕ್ಕೆ ರವೆ ಹಾಕ್ಕೋಬೇಕು. ಇವತ್ತು ಗೋಧಿ ರವೆ ಹಾಕಿದ್ದಾರೆ. ರವೆ ಹಾಕಿದ್ದಾದಮೇಲೆ ಒಲೆನ ಆಫ್ ಮಾಡಿಬಿಡ್ತಾರೆ. ಆ ಕೆಂಡದಲ್ಲೇ ಉಪ್ಪಿಟ್ಟು ರೆಡಿ ಆಗುತ್ತೆ. ನೋಡಿ ಈ ರೀತಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಅದಿತಿ ಏನೋ ತರಲೆ ಮಾಡ್ತಿದ್ದಾಳೆ, ಅವ್ರ ಡ್ಯಾಡಿ ಫಿಕ್ಸ್ ತೊಗೊಬಂದಿದ್ದಾಳೆ, ಅದನ್ನು ಹಾಕ್ಕೊಂಡು ಇಲ್ಲಿ ತೋರಿಸ್ತಿದ್ದಾಳೆ. ಈಗ ಅತ್ತೆ ಪ್ಲೇಟ್ ಮುಚ್ಚಿಬಿಟ್ಟು ಒಲೆನ ಆಫ್ ಮಾಡಿಬಿಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಉಪ್ಪಿಟ್ಟು ಕುಂಬ್ಳ್ಕೊಳ್ಳುತ್ತೆ ಅಂತ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಉಪ್ಪಿಟ್ಟು ರೆಡಿ ಆಯಿತು. ಈಗ ಪಾವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಪಾವನಿ ಬಂದ ತಕ್ಷಣ ಬಿಸಿ ಬಿಸಿ ತಿನ್ನಬೇಕು ಅಂತ. ಬನ್ನಿ ಈಗ ಏನೇನು ಮಾಡಿದ್ದೀವಿ ಅಂತ ನೋಡೋಣ. ನಮ್ಮ ಕಡೆ ಈ ರೀತಿ ಮಾಡೋದು ತುಂಬಾ ಫೇಮಸ್ಸು. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನಪ್ಪ ಅಂದರೆ ಉಪ್ಪಿಟ್ಟು ಜೊತೆ ಕಡಲೆ ಹಿಟ್ಟನ್ನು ನೆನೆಸ್ಕೊಂಡು ತಿಂತಾರೆ, ಸಾಕತ್ತಾಗಿರುತ್ತಂತೆ. ನಾನು ಕೂಡ ಟ್ರೈ ಮಾಡೋಣ ಅಂತ. ನಾನು ಸಪ್ರೇಟ್ ಸಪ್ರೇಟ್ ತಿಂತೀನಿ, ಎರಡು ಮಿಕ್ಸ್ ಮಾಡ್ಕೊಂಡು ತಿನ್ನಲ್ಲ. ಕೆಲವರು ಉಪ್ಪಿಟ್ಟು ಕಡಲೆ ಹಿಟ್ಟು ಎರಡು ಮಿಕ್ಸ್ ಮಾಡ್ತಾರೆ. ನಾನು ಕಡಲೆ ಹಿಟ್ಟು ಬಾಳೆಹಣ್ಣು ಮಿಕ್ಸ್ ಮಾಡ್ಕೊಂಡು ತಿಂತೀನಿ, ಅದೇ ರೀತಿ ಉಪ್ಪಿಟ್ಟು ತಿಂತೀನಿ. ಆದರೆ ನಮ್ಮ ಕಡೆ ಮದುವೆ ಮನೆಗಳಲ್ಲಿ ಬ್ರೇಕ್ಫಾಸ್ಟ್ ಅಂದರೆ ಇದೇನೇ ಕೊಡೋದು, ಉಪ್ಪಿಟ್ಟು, ಕಡಲೆ ಹಿಟ್ಟು, ಬಾಳೆಹಣ್ಣು.
ತುಂಬ ಮದುವೆಗಳಲ್ಲಿ ಇದನ್ನು ನಾನು ತಿಂದಿದ್ದೀನಿ, ಆದ್ದರಿಂದ ಹೇಳ್ತಿದ್ದೀನಿ. ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಮಕ್ಳಿಗಂತೂ ತುಂಬ ಇಷ್ಟ ಆಯಿತು. ಮಕ್ಕಳು ಕೂಡ ಫುಲ್ ಎಂಜಾಯ್ ಮಾಡಿದ್ರು. ಇವತ್ತು ಪಾರ್ಕಿಂಗಲ್ಲೇ ನಾವು ಈ ಥರ 3:30ಗೆ ತಿನ್ಕೊಂಡ್ವಿ. ಇದನ್ನು ಬ್ರೇಕ್ಫಾಸ್ಟ್ ಅಂತ ಹೇಳ್ಬೇಕಾ, ಸ್ನ್ಯಾಕ್ಸ್ ಅಂತ ಹೇಳ್ಬೇಕಾ ಗೊತ್ತಾಗಿಲ್ಲ, ಆದರೆ ಟೇಸ್ಟ್ ಮಾತ್ರ ಮಸ್ತ್ ಇತ್ತು ಅಂತಲೇ ಹೇಳ್ಬೋದು. ಹೊರಗಡೆ ಉಪ್ಪಿಟ್ಟು ತಿಂದು ಒಳಗಡೆ ಬಂದ್ವಿ.
ನೋಡಿ, ಎಲ್ಲರೂ ಇಷ್ಟಪಟ್ಟು ತಿಂದ್ವಿ.
ಒಳಗಡೆ ಟೀಗಿಟ್ಟಿದ್ದೀನಿ. ಉಪ್ಪಿಟ್ಟು ತಿಂದಾದಮೇಲೆ ಟೀ ಕುಡಿಲೇಬೇಕಲ್ವ. ನನಗಂತೂ ಉಪ್ಪಿಟ್ಟು ಇಷ್ಟನೇ ಇಲ್ಲ, ಆದರೆ ಒಲೆಯಲ್ಲಿ ಮಾಡಿತ್ತಲ್ಲ, ಟೇಸ್ಟ್ ಮಸ್ತಿತ್ತು, ನಾನು ಕೂಡ ತಿಂದೆ. ಹಾಗೆಯೇ ಕೂಪರ್ಗೆಲ್ಲಿ ಗೆಣಸು ಬೇಯಿಸೋಕ್ಕಿಟ್ಟಿದ್ದೀವಿ ನೋಡಿ. ಕೂಪರ್ ಅಂತೂ ಗೆಣಸು ಬೇಯೋಕ್ಕಿಟ್ಟರೆ ಓವನ್ನಿಂದ ಆ ಕಡೆ ಈ ಕಡೆ ಕದಲೋದಿಲ್ಲ, ಹಂಗೂ ಕುತ್ಕೊಂಡಿರ್ತಾನೆ. ಅವ್ನು ಕೊಡೋವರೆಗೂ ಬಿಡೋದೇ ಇಲ್ಲ, ಅಷ್ಟಿಷ್ಟ ಅವನಿಗೆ. ಇಲ್ಲಿ ಅದಿತಿ ತೋರಿಸ್ತಿದ್ದಾಳೆ, ಅದು ತಣ್ಣಗಾಗಬೇಕು, ಅದಿವರೆಗೂ ತಡ್ಕೊತಿದ್ದಾಳೆ, ಸೌಂಡ್ ಮಾಡ್ತಾನೆ ಇದ್ದಾನೆ, ಅದಕ್ಕೆ ಎತ್ಬಿಟ್ಟು ತೋರಿಸ್ತಾ ಇದ್ದಾಳೆ ಅವಳು. ಬನ್ನಿ ಈಗ ಟೀ ಟೈಮ್. ಟೀ ಅಂತೂ ಮಸ್ತಿತ್ತು, ಯಾಕೆಂದರೆ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ತಿನ್ಕೊಬಂದು ಟೀ ಕುಡಿತಾ ಇದ್ದರೆ ಸಾಕತ್ತಾಗಿತ್ತು. ನಾವು ಕೂಡ ಈಗ ಟೀ ಕುಡಿದು ಹೊರಗಡೆ ಹೋಗಬೇಕು. ಗೊತ್ತಲ್ಲ, ಎಲ್ಲ ಒಣಗಿಸಿದ್ದೀವಿ, ಅವನ್ನೆಲ್ಲ ಎತ್ತಿಟ್ಕೋಬೇಕು. ಈಗ ಒಂದು 4:30 ಆಗಿದೆ, ಅಷ್ಟರೊಳಗಡೆ ಬಿಸಿಲೆಲ್ಲ ಕಮ್ಮಿ ಆಗಿರುತ್ತೆ, ಆದ್ದರಿಂದ ಹೊರಗಡೆ ಹೋಗಿ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀವಿ. ಅತ್ತೆ ಏನು ಮಾಡ್ತಿದ್ದಾರೆ ಅಂದ್ಕೊತಿದ್ದೀರಾ? ಹುಣಸೆ ಹಣ್ಣಿದೆಯಲ್ಲ, ಅದನ್ನು ಕುಟ್ಟುತ್ತಾ ಇದ್ದಾರೆ. ಈ ರೀತಿ ಒಳಗಡೆ ವೈಟ್ ವೈಟ್ ಇದೆಯಲ್ಲ, ಅದೆಲ್ಲ ಹೋದರೆ ಹುಳ ಆಗಲ್ವಂತೆ, ಆದ್ದರಿಂದ ಈ ರೀತಿ ಕುಟ್ಬಿಟ್ಟು ಇಡ್ತಾ ಇದ್ದಾರೆ. ನಾನು ಒಂದು ಸಲ ಟ್ರೈ ಮಾಡಿದ್ದೀನಿ, ನನಗೂ ಹೇಳಿದ್ರು ಅತ್ತೆ ಇದು ಮಾಡು ಅಂತ, ನಾನು ಮಾಡ್ದಾಗ ಹೋಗಿರಲಿಲ್ಲ. ಅದಕ್ಕೆ ಅತ್ತೆ ಇಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಈ ಥರ ಕುಟ್ತಾ ಇದ್ದಾರೆ. ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ ಎಷ್ಟು ವೇಸ್ಟ್ ಇದೆ ಅಂತ. ಇದೆಲ್ಲ ಇದ್ದರೆ ಬೇಗನೆ ಹುಳ ಆಗುತ್ತೆ, ಹುಣಸೆಹಣ್ಣು ಹಾಳಾಗುತ್ತೆ. ಆದ್ದರಿಂದ ಈ ರೀತಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಈ ರೀತಿ ಕುಟ್ಬಿಟ್ಟು ಇಟ್ಕೊಂಡ್ರೆ ಅದು ಬೇಗ ಹುಣಸೆಹಣ್ಣು ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಕೋಬೋದು ಹೊರಗಡೆನೇ ಇಟ್ಬಿಟ್ಟು. ಹಾಗೆ ರವೆ ಹುರಿದಿತ್ತಲ್ಲ, ಆ ಬಾಣಲಿಗೆ ಕೂಡ ಒಂದು ಸರ್ತಿ ಮಣ್ಣು ಹಾಕ್ಬಿಟ್ಟು ಉಜ್ಜಿಬಿಟ್ರೆ ಆ ಮಸಿಯೆಲ್ಲ ಹೋಗುತ್ತೆ. ಆಮೇಲೆ ಲಾಸ್ಟಾಗಿ ಸೋಪ್ ಹಾಕ್ಕೊಂಡು ಉಜ್ಕೋಬೋದು. ಲಾಸ್ಟು ತೋರಿಸ್ತೀನಿ ನಿಮ್ಗೆ ಬಾಣಲಿ ಯಾವ ರೀತಿ ತೊಳೆದಿಟ್ಟಿದ್ರು ಅಂತ. ಹಾಗೆ ನಾನೀಗ ಆ ಕಾಳುಗಳನ್ನೆಲ್ಲ ಎತ್ತಿಟ್ಟು ಬಂದಾಯಿತು. ಪಾತ್ರೆಗಳೆಲ್ಲ ಬಿಸಿಲಲ್ಲಿ ಒಣಗಿಸಿದ್ದೀವಲ್ಲ, ಅದನ್ನಿಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಬಿಸಿಲಲ್ಲಿ ಪಾತ್ರೆ ಇಟ್ಟರೆ ಅಂತೂ ಎಷ್ಟು ಬೇಗ ಎತ್ತಿಡ್ಬೋದು ಗೊತ್ತಾ, ಇಲ್ಲ ಅಂದರೆ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಕುತ್ಕೋಬೇಕು, ಅದೊಂದು ತಲೆನೋವು. ಹೆಂಗೂ ಕಾಳು ಒಣಗಿಸ್ತಾ ಇದ್ನಲ್ಲ, ಆದ್ದರಿಂದ ಪಾತ್ರೆಗಳ್ನು ಇಡ್ತೀನಿ ಅಲ್ಲೇ. ನೋಡಿ, ನಾನು ಕಾಳುಗಳನ್ನೆಲ್ಲ ಎತ್ಕೊಬಂದಿದ್ದೆ. ಇಲ್ಲಿ ಕಾಬೂಲ್ ಕಡಲೆ ಒಂದು ಎತ್ಕೊಬಂದಿಲ್ಲ, ಯಾಕೆಂದರೆ ಒಂದು ಕವರಿಗೆ ಕಟ್ಬಿಟ್ಟು ಅಲ್ಲಿ ಸೈಡ್ಗೆ ಇಟ್ಟಿದ್ದೆ, ಆಮೇಲೆ ಎತ್ತಿಟ್ಕೊಳ್ಳೋಣ ಅಂತ. ಅಷ್ಟರೊಳಗಡೆ ಯಾವ ನಾಯಿ ಬಂದು ಎತ್ಕೊಂಡು ಹೋಯ್ತೋ ಗೊತ್ತಿಲ್ಲ, ನನಗೆ ಇಲ್ಲೂ ಗೊತ್ತಾಗಿಲ್ಲ. ಆಮೇಲೆ ತಿರುದಿನ ಬೆಳಗ್ಗೆ ಗೊತ್ತಾಯಿತು. ಹೊರಗಡೆ ಹೋಗಿ ನೋಡ್ತೀನಿ, ರೋಡ್ ತುಂಬ ಬರೀ ಕಡಲೆಕಾಳೆ ಇದೆ. ಅದು ಹೆಂಗಪ್ಪ ಅಂತ ಅವಾಗ ಯೋಚನೆ ಮಾಡಿದ್ರೆ ನಾಯಿ ಎತ್ಕೊಂಡಂಗೆ ಹಂಗೆ ಹಾಳು ಮಾಡಿದೆ. ನೋಡಿ, ರವೆ ಅತ್ತೆ ಒಂದು ಅಷ್ಟು ಹುರಿದಿಟ್ಟಿದ್ದಾರೆ. ಈಗ ರೋಡೆಲ್ಲ ಕ್ಲೀನ್ ಮಾಡಿ ಬಂದೆ. ಆಗಲೇ ಎಲ್ಲ ಬರೀ ಗಲೀಜಾಗಿತ್ತಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಳಗಡೆ ಬಂದ್ವಿ. ಅಡುಗೆ ಮನೇಲಿ ಪಾತ್ರೆಗಳೆಲ್ಲ ಎತ್ತಿಟ್ಬಿಟ್ಟು ಅಡುಗೆ ಮನೆ ತೋರಿಸ್ತೀನಿ ನೋಡಿ ಎಷ್ಟು ಕ್ಲೀನಾಗಿ ಆಗಿದೆ ಅಂತ.
ಈ ರೀತಿ ಎಲ್ಲ ಕ್ಲೀನ್ ಆದಮೇಲೆ ಅಡುಗೆ ಮನೆ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಲ್ವಾ? ನನಗಂತೂ ಅಡುಗೆ ಮನೆ ಯಾವಾಗೂ ಹಿಂಗೆ ಇರಬೇಕು ಅಂತಲೇ ಕ್ಲೀನ್ ಮಾಡ್ತಾ ಇರ್ತೀನಿ. ಪದೇ ಪದೇ ಕ್ಲೀನ್ ಮಾಡೋ ಜಾಗ ಅಂದರೆ ನಂದು ಅಡುಗೆ ಮನೆಯೇ. ಹತ್ತೋಗಿತ್ತು ಬಂದು ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇರ್ತೀನಿ. ನೈಟ್ ಊಟಕ್ಕೆ ರೈಸ್ ಇಟ್ಟಿದ್ದೀನಿ, ಸಾಂಬಾರಿದೆ ನೆನ್ನೆದು, ಆ ಸಾಂಬಾರು ಸಾಕು, ಏಕೆಂದರೆ ಸಂಜೆ ಉಪ್ಪಿಟ್ಟು ತಿಂದಿದ್ದೀವಲ್ಲ ಆದ್ದರಿಂದ. ನೋಡಿ ಅತ್ತೆ ಬಾಣಲಿ ಎಷ್ಟು ನೀಟಾಗಿ ತೊಳೆದಿಟ್ಟಿದ್ದಾರೆ ಅಂತ. ಒಂದು ಸರ್ತಿ ಮಣ್ಣು ಹಾಕ್ಬಿಟ್ಟು ಉಜ್ಜಿಬಿಟ್ಟು ಆಮೇಲೆ ಸೋಪ್ ಲಿಕ್ವಿಡ್ ಏನಾದರೂ ಹಾಕ್ಬಿಟ್ಟು ಒಂದು ಸರ್ತಿ ಉಜ್ಜಿಬಿಟ್ಟು ಸ್ವಲ್ಪ ಡ್ರೈ ಮಾಡೋಕೆ ಇಟ್ಬಿಡ್ತಾರೆ. ಬನ್ನಿ ಈಗ ನೈಟ್ಗೆ ಡಿನ್ನರ್ ಮಾಡೋಣ. ನಾವಿಬ್ಬರು ಫುಲ್ ಸುಸ್ತಾಗಿದ್ದೀವಲ್ಲ, ನಾನು ಅತ್ತೆ, ಮಕ್ಕಳಿಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ. ಏನಿಲ್ಲ, ಪ್ರತಿದಿನ ಇದೇ ರೀತಿ ಮಾಡ್ತಾರೆ. ಬಿಸಿ ಇದ್ದರೆ ಮಾತ್ರ ನಾವು ತಂದಿಡ್ತೀವಿ. ಇನ್ನು ಚಿಕ್ಕ ಪುಟ್ಟದೆಲ್ಲ ಹುಡುಗರು ತೊಗೊಂಬರ್ತಾರೆ. ನೀರು, ಉಪ್ಪು ಈ ಥರದ್ದೆಲ್ಲ ಏನೇನಿದೆಯೋ ತಟ್ಟೆಗಳು ಎಲ್ಲ ಹುಡುಗರೇ ತಂದಿಡ್ತಾರೆ. ಪಾವನಿ, ಅದಿತಿ ಜೊತೆಗೀಗ ನೇಸರನ್ನು ಸ್ಟಾರ್ಟ್ ಮಾಡಿದ್ದಾಳೆ. ಅವಳ ಕೈಲಿ ಏನಾಗುತ್ತೋ ಅದನ್ನೆಲ್ಲ ತಂದಿಡೋದಕ್ಕೆ ನಾವೇ ಬಿಡ್ತೀವಿ, ಇದೆಲ್ಲ ಮಾಡಲಿ ಅಂತ. ಊಟ ಆಗಿದ್ದಾದ್ಮೇಲೆನೂ ಅಷ್ಟೇ ತಟ್ಟೆಗಳೆಲ್ಲ ತೊಗೊಂಡೋಗಿ ಮಕ್ಕಳ ಹತ್ರನೇ ಇಡಿಸ್ತೀವಿ. ಅವ್ರು ತೊಳೆದಿಲ್ಲ ಅಂದರೂ ಪರವಾಗಿಲ್ಲ, ಸಿಂಕಿಗೆ ಹಾಕೋ ಅಭ್ಯಾಸ ಅಂತೂ ಕಂಪಲ್ಸರಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ. ನೋಡಿ ಇಲ್ಲಿ ಅದಿತಿ ನಾನು ನೇಸರ ನಾನು ವೀಡಿಯೋ ಮಾಡ್ತಾಯಿದ್ದೆ, ಅವಳು ಕಾಣಿಸಿಲ್ಲ ಅಂತ ಮತ್ತೆ ಹೋಗಿ ಮತ್ತೆ ಬಂದು ಇಡ್ತಾ ಇದ್ದಾಳೆ ಅವಳು ನಾನು ನೋಡಬೇಕು ಅಂತ. ಅದಕ್ಕೆ ಇಲ್ಲೆಲ್ಲರೂ ನಗ್ತಾ ಇದ್ದೀವಿ. ಅವಳಿಗೆ ಅಷ್ಟಿಷ್ಟ ವೀಡಿಯೋಗೆ ಬರೋದು ಅಂದರೆ. ಎಲ್ಲ ಈಗ ಊಟಕ್ಕೆ ಕುತ್ಕೊಂಡ್ವಿ. ಇವತ್ತಿನ ಊಟಕ್ಕೆ ನೆನ್ನೆದೇ ಸಾಂಬಾರು, ಚಟ್ನಿ ಇವೆಲ್ಲ ಇದ್ವಲ್ಲ, ಅವನ್ನೆಲ್ಲ ಖಾಲಿ ಮಾಡ್ಕೊತಾ ಇದ್ದೀವಿ ಇವತ್ತು. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.